ಎಲ್ಲರಿಗೂ ನಮಸ್ಕಾರ. Escort TV life style ಗುರು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ಚಿಕಿತ್ಸೆ ಮತ್ತು ಔಷಧಿಗಳ ವೆಚ್ಚ ಗಗನಕ್ಕೇರುತ್ತಿದೆ. ಔಷಧಿಗಳಿಲ್ಲದೆ ಬದುಕೇ ಇಲ್ಲ ಎಂಬಂತಾಗುತ್ತಿದೆ. Sugar, BP, Thyroid, ರಕ್ತ, ನರ, ಮೂಳೆಗಳ ಸಂಬಂಧಿತ ಕಾಯಿಲೆಗಳು ಸರ್ವೇ ಸಾಮಾನ್ಯವಾಗಿವೆ. ಸಾಯುವವರೆಗೂ ಮಾತ್ರೆ ನುಂಗ್ತಾ ಇರ್ಬೇಕಾ? ವೈದ್ಯರು ಹೇಳುವ ಅನುವಂಶೀಯ ಅಥವಾ ಜೆನೆಟಿಕ್ ಪ್ರಾಬ್ಲಮ್ ಎನ್ನುವ ಪದ ಎಷ್ಟು ಸರಿ? ಇದರಿಂದ ಹೊರಬರಲು ಸಾಧ್ಯವೇ? ಔಷಧ ರಹಿತ ಜೀವನ ನಡೆಸಲು ಸಾಧ್ಯವಿಲ್ವಾ ಎಂಬುದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಿಮ್ಮ ಪ್ರೀತಿ ಪಾತ್ರರಿಗೂ ಈ ವಿಡಿಯೋವನ್ನ ಮಿಸ್ ಮಾಡದೆ ಶೇರ್ ಮಾಡಿ.
ಬಂಧುಗಳೇ, ಜಗತ್ತಿನಾದ್ಯಂತ ಉಲ್ಬಣವಾಗುತ್ತಿರುವ ಆರೋಗ್ಯ ಸಮಸ್ಯೆಗಳು ಜನರನ್ನು ಆತಂಕಗೊಳಿಸಿವೆ. ಹೊಸ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ವೈದ್ಯಕೀಯ ಜಗತ್ತು ನಿರಂತರ ಪ್ರಯತ್ನದಲ್ಲಿದೆ. ನಮಗೆಲ್ಲ ತಿಳಿದಿರುವಂತೆ ಇಂದಿನ ಮೆಡಿಕಲ್ ಸೈನ್ಸ್ ತುಂಬ ಅಡ್ವಾನ್ಸ್ ಆಗಿದೆ. ಅತ್ಯಾಧುನಿಕ ಯಂತ್ರೋಪಕರಣಗಳು, ಉತ್ತಮ ಔಷಧಿಗಳು, ಉತ್ತಮ ದರ್ಜೆಯ ಲ್ಯಾಬ್ಗಳ ಸೌಲಭ್ಯಗಳು ಇಂದು ಸಿಗುತ್ತಿವೆ. ಬಹಳ ಸವಾಲಾಗಿದ್ದ ಕಠಿಣ ಶಸ್ತ್ರಚಿಕಿತ್ಸೆಗಳು ಕೂಡ ಟೆಕ್ನಾಲಜಿ ಸಹಾಯದಿಂದ ಸರಳವಾಗಿ ಮಾಡಬಹುದಾಗಿದೆ. ಆದರೆ ನಿಮಗೆ ಗೊತ್ತಿರಲಿ, ಇತ್ತೀಚೆಗೆ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತಿವೆ. Sugar, B P, thyroid, joint problem ಅಂತ ಸಮಸ್ಯೆಗಳನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕಾಣಬಹುದು. ಇಂತಹ ಸಂದರ್ಭದಲ್ಲಿ ಸಾಮಾನ್ಯವಾಗಿ ವೈದ್ಯರು ಕೇಳುವ ಪ್ರಶ್ನೆ, ನಿಮ್ಮ ಪೋಷಕರು ಮತ್ತು ಅವರ ಪೋಷಕರಿಗೆ ಈ ಸಮಸ್ಯೆ ಇತ್ತಾ ಎಂದು. ಹೌದು ವೀಕ್ಷಕರೇ, ಬಹುತೇಕ ದೀರ್ಘಾವಧಿ ಕಾಯಿಲೆಗಳು ಅನುವಂಶೀಯವಾಗಿವೆ. ಅಲ್ಲದೆ ಅಪ್ಪನಿಗೆ ಅರವತ್ತನೇ ವಯಸ್ಸಿಗೆ ಬಂದ ಕಾಯಿಲೆ ಮಗನಿಗೆ ಐವತ್ತನೇ ವಯಸ್ಸಿಗೆ ಬರುತ್ತಿದೆ. ಇನ್ನೂ ಆಘಾತಕಾರಿ ಸುದ್ದಿ ಎಂದರೆ ಇತ್ತೀಚೆಗೆ ಕಾಲೇಜ್ ವಿದ್ಯಾರ್ಥಿಗಳು ಸಹ ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿರುವುದು. ಹಾಗಾದರೆ ಅನುವಂಶೀಯವಾಗಿ ಬರುವ ದೀರ್ಘಕಾಲದ ಕಾಯಿಲೆಗಳನ್ನು ತಡೆಯಲು ಸಾಧ್ಯವೇ ಇಲ್ಲವೇ ಅನ್ನೋದು ಎಲ್ಲರ ಪ್ರಶ್ನೆ. ಖಂಡಿತ ಸಾಧ್ಯವಿದೆ. ಈ ವಿಡಿಯೋ ಪೂರ್ತಿ ನೋಡಿ, ಉಪಯುಕ್ತ ಎನ್ನಿಸಿದರೆ ನಿಮ್ಮ ಪ್ರೀತಿ ಪಾತ್ರರಿಗೂ ಶೇರ್ ಮಾಡಿ. ಒಬ್ಬ ವ್ಯಕ್ತಿಯ ದೇಹದ ಬಾಹ್ಯ ರಚನೆಯಲ್ಲಿ ಪೋಷಕರ ಹೋಲಿಕೆ ಕಂಡುಬರುತ್ತವೆ. ಹಾಗೆಯೇ ಅವರ ನಡವಳಿಕೆಗಳಲ್ಲೂ ಸಹ ಹೋಲಿಕೆ ಇದ್ದೇ ಇರುತ್ತದೆ. ಸಹಜವಾಗಿ ಅನುವಂಶೀಯ ಕಾಯಿಲೆಗಳು ತಂದೆ ಮತ್ತು ಆತನ ಪೋಷಕರು, ತಾಯಿ ಮತ್ತು ಆಕೆಯ ಪೋಷಕರಿಂದ ಮಕ್ಕಳಿಗೆ ಜೀನ್ಸ್ಗಳ ಮೂಲಕ ವರ್ಗಾವಣೆಯಾಗುತ್ತವೆ. ಹೀಗೆ ವರ್ಗಾವಣೆಯಾಗುವುದನ್ನು ತಪ್ಪಿಸಲು ಸಾಧ್ಯವಿಲ್ಲ, ಆದರೆ ಅವು ಸಕ್ರಿಯವಾಗದ ಹಾಗೆ ಮಾಡಬಹುದು. ಎಸ್, ನೀವು ಸರಿಯಾಗಿ ಕೇಳಿಸಿಕೊಂಡಿದ್ದೀರಿ.
ಅನುವಂಶೀಯ ಕಾಯಿಲೆಗಳು ಫುಲ್ಲಿ ಲೋಡೆಡ್ ಗನ್ ಎಂದು ಭಾವಿಸಿಕೊಂಡರೆ ಅದಕ್ಕೊಂದು ಟ್ರಿಗರ್ ಅಥವಾ ಕುದುರೆ ಇರುತ್ತದೆ. ಆ ಟ್ರಿಗರ್ ಒತ್ತಿದರೆ ಬಂದೂಕಿನೊಳಗಿನ ಗುಂಡು ಹೊರಬರುತ್ತದೆ. ಆ ಟ್ರಿಗರನ್ನು ನಮ್ಮ ಜೀವನ ಶೈಲಿ ಎಂದು ಹೇಳುವುದಾದರೆ ಅದನ್ನು ಒತ್ತುವವರೆಗೂ ಬಂದೂಕಿನಿಂದ ಗುಂಡು ಹೊರಬರುವುದಿಲ್ಲ. ಅಂದರೆ ಉತ್ತಮ ಜೀವನ ಶೈಲಿ ಕೂಡಿಸಿಕೊಂಡರೆ ಯಾವುದೇ ಅನುವಂಶೀಯ ಕಾಯಿಲೆಯು ನಿಮ್ಮನ್ನು ಬಾಧಿಸುವುದಿಲ್ಲ. ಉತ್ತಮ ಜೀವನ ಶೈಲಿ ಎಂದರೇನು? ಮೊದಲಿಗೆ ಆಹಾರ. ನಾವು ಸೇವಿಸುವ ಆಹಾರ ಅಗತ್ಯ ಪೋಷಕಾಂಶಗಳೊಂದಿಗೆ ಸತ್ವಯುತವಾಗಿರಬೇಕು. ಹಸಿವಾದಾಗ ಮಾತ್ರ ಸೇವಿಸಬೇಕು. ಎರಡನೆಯದಾಗಿ ಸಮಯಕ್ಕೆ ಸರಿಯಾಗಿ ನೀರು ಕುಡಿಯಬೇಕು. ಇದು ಬಾಡಿ ಸದಾ ಹೈಡ್ರೇಟ್ ಆಗಿರುವಂತೆ ಮಾಡುತ್ತದೆ. ಮುಂದಿನದು ನಿದ್ದೆ. ರಾತ್ರಿ ಸಮಯದಲ್ಲಿ ಏಳರಿಂದ ಎಂಟು ಗಂಟೆ ನಿದ್ದೆ ಅತ್ಯವಶ್ಯಕ. ಇತ್ತೀಚಿನ ದಿನಗಳಲ್ಲಿ ಇದನ್ನು ಪೂರೈಸುವುದು ಬಹಳ ಕಷ್ಟ. ನಿದ್ದೆ ಮಾಡದೇ ಇದ್ದರೆ ಆಗುವ ಅಪಾಯಗಳು ಮತ್ತು ನಿದ್ದೆ ಮಾಡುವ ಉಪಾಯಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಹಾಗೆಯೇ ದೈಹಿಕ ಚಟುವಟಿಕೆ ಇರಲಿ, ಸೋಮಾರಿತನ ಒಳ್ಳೆಯದಲ್ಲ. ಕೊನೆಗೆ ಮನಸ್ಸಿನಲ್ಲಿ ಸದಾ ಉತ್ತಮ ಚಿಂತನೆಗಳ ಬಗ್ಗೆ ಗಮನವಿರಲಿ. ಕೋಪ, ದ್ವೇಷ, ಅಸೂಯೆಗಳು ನಮ್ಮ ಆರೋಗ್ಯದ ಮೇಲೆ ಗಾಢ ಪರಿಣಾಮ ಬೀರುತ್ತವೆ. ಇವುಗಳಿಂದ ದೂರವಿರಿ. ಬಂಧುಗಳೇ, ನೀವು ಇವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ನಮ್ಮಲ್ಲಿರುವ ಅನುವಂಶೀಯ ಕಾಯಿಲೆಗಳು ಸಕ್ರಿಯವಾಗುವುದಿಲ್ಲ. ಟ್ರಿಗರ್ ಒತ್ತದ ಹಾಗೆ ನೋಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಉತ್ತಮ ಆರೋಗ್ಯವಂತರಾಗಿ ದೀರ್ಘಾಯುಷಗಳಾಗಿ ಬಾಳಿ.
ಇದಾಗಿತ್ತು ಎಸ್ಕಾಟ್ ಟಿವಿಯ ಲೈಫ್ ಸ್ಟೈಲ್ ಗುರು ಕಾರ್ಯಕ್ರಮದ ಸ್ಪೆಷಲ್ ಅಪ್ಡೇಟ್. ದೈಹಿಕವಾಗಿ ಮಾನಸಿಕವಾಗಿ ಫಿಟ್ ಅಂಡ್ ಫೈನ್ ಆಗಿರ್ಬೇಕಾ? ಹಾಗಾದರೆ ನಮ್ಮ ಲೈಫ್ ಸ್ಟೈಲ್ ಗುರು ಕಾರ್ಯಕ್ರಮವನ್ನ ತಪ್ಪದೆ ನೋಡ್ತಾ ಇರಿ. ನಮ್ಮ ವಿಡಿಯೋಗಳ ಅಪ್ಡೇಟ್ಗಾಗಿ ಎಸ್ಕಾಟ್ ಕನ್ನಡ ಟಿವಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡುವುದನ್ನ ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.